ಎಲ್ರಿಗೂ ನಮಸ್ಕಾರ. Hello hi. ಇವತ್ತಿನ ರೆಸಿಪಿ ಬಂದು ಶೇಂಗಾ ಚಟ್ನಿ ಅಂತೇಳಿ. ಶೇಂಗಾನ ಆಲ್ರೆಡಿ ಹುರಿದು ಇಟ್ಕೊಂಡಿದ್ದೀನಿ, ಕೊತ್ತಂಬರಿ ಅದ್ರ ಜೊತೆಗೆ ಕಟ್ ಮಾಡಿ ಇಟ್ಕೊಂಡಿದ್ದೀವಿ. ಇಲ್ಲಿ ಒಂದು ಬಾಣಲೆಗೆ ಒಂದು ಟೊಮೊಟೊ ಟೊಮೊಟೊ ಹಣ್ಣು ಅಥವಾ ಒಂದು ಕಾಯಿ ಆದರೂ ಹಾಕ್ಬೋದು, ಮತ್ತು ಕಟ್ ಮಾಡ್ಕೊಂಡಿರುವಂಥ ಮೆಣಸಿನ್ಕಾಯಿ ಮತ್ತು ಒಂದು ಈರುಳ್ಳಿ, ಇದನ್ನು ಫುಲ್ ಫ್ರೈ ಮಾಡಬೇಕು. ಇದನ್ನು ಹಸಿ ವಾಸನೆ ಹೋಗೋ ಥರ ಹುರಿಬೇಕು ಇದನ್ನು. ನಮ್ಮದು ಯೂಟ್ಯೂಬ್ದು ಫಸ್ಟ್ ಚಾನಲ್ ಇದು, ಎಲ್ಲರೂ ಸಪೋರ್ಟ್ ಮಾಡ್ಬೇಕು ಫ್ರೆಂಡ್ಸ್. ನೀವು ವಿಡಿಯೋ ಪೂರ ಮುಗಿಯೋ ತನಕ ನೋಡಿರಿ. ರೆಸಿಪಿ ಚೆನ್ನಾಗಿ ಚೆನ್ನಾಗಿರೋ ರೆಸಿಪಿಗಳು ಬರ್ತವೆ ಇನ್ನು ಮುಂದೆ. ಎಲ್ಲರೂ ಪೂರ್ತಿಯಾಗಿ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೋರಿ, ಲೈಕ್ ಮಾಡಿರಿ, ಪೂರ ವಿಡಿಯೋಗಳನ್ನ ಮುಗಿಯೋ ತನಕ ನೋಡಿರಿ ಅಂತ ಹೇಳಿ ಕೇಳ್ತೀನಿ. ಇದಕ್ಕೆ ಮತ್ತೆ ಬೆಳ್ಳುಳ್ಳಿ ಮತ್ತು ಎಣ್ಣೆ ಆ್ಯಡ್ ಮಾಡಿ ಇದನ್ನು ಪೂರ ಹಸಿ ವಾಸನೆ ಹೋಗೋ ಥರ ಫ್ರೈ ಮಾಡಬೇಕು. ಅಂದರೆ ಚಟ್ನಿ ಚೆನ್ನಾಗಿ ರುಚಿಯಾಗಿ ಬರುತ್ತೆ. ಪೂರ ಫ್ರೈ ಮಾಡ್ಕೋಬೇಕು ಇದನ್ನು, ಹಸಿ ವಾಸನೆ ಹೋಗೋ ಥರ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಎಲ್ಲ ಕೆಳಗೆ ಮೇಲೆ ಕೆಳಗೆ ಮೇಲೆ ಮಾಡಿ ಮಾಡಿ ಅದನ್ನು ಚೆನ್ನಾಗಿ ಫ್ರೈ ಮಾಡ್ಬೇಕು. ಅದನ್ನು ಎಲ್ಲ ಹಸಿದೇ ಇರ್ತದಲ್ಲ, ಈರುಳ್ಳಿ ಆಗಲಿ ಟೊಮೊಟೊ ಆಗಲಿ ಮೆಣಸಿನ್ಕಾಯಿ ಆಗಲಿ ಎಲ್ಲನೂ ಚೆನ್ನಾಗಿ ಫ್ರೈ ಮಾಡಿ ಮಿಕ್ಸಿ ಜಾರ್ ತೊಗೊಂಡು ಅದರಲ್ಲಿ ಶೇಂಗಾನ ಹಾಗೆ ಹಾಗೆ ಆದರೂ ಹಾಕ್ಬೋದು, ಅದನ್ನು ಬೇಳೆ ಮಾಡಿ ಸಿಪ್ಪೆ ಎಲ್ಲ ತೆಗೆದಾದ್ರೂ ಹಾಕ್ಬೋದು, ಹಿಂಗೆ ಹಾಕಿದ್ರೂ ಚೆನ್ನಾಗಿರುತ್ತೆ. ಇದಕ್ಕೆ ಕೊತ್ತಂಬರಿ ಮತ್ತು ಅದು ಹುರಿದಿರೋ ಐಟಮ್ ಎಲ್ಲ ಹಾಕಿ ಎಲ್ಲ, ಮತ್ತು ಇದಕ್ಕೆ ಸ್ವಲ್ಪ ಬೆಲ್ಲ ಬೆಲ್ಲ ಸ್ವಲ್ಪ ಬೆಲ್ಲ ಮತ್ತು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಕೊತ್ತಂಬರಿ ಆಲ್ರೆಡಿ ಹಾಕಿದ್ದೀವಿ, ಉಪ್ಪು ಎಷ್ಟು ಬೇಕು ನಮಗೆ ಅಷ್ಟು ಉಪ್ಪನ್ನು ಹಾಕಿ ಇದನ್ನು ಮಿಕ್ಸಿ ಮಾಡ್ಕೋಬೇಕು. ಜಾರ್ಗೆ ಹಾಕ್ಕೊಂಡು ಮಿಕ್ಸಿ ಮಾಡಿದ್ರೆ ಈಗಾಯಿತು, ಮಿಕ್ಸಿ ಆಯಿತು, ಚಟ್ನಿ ರೆಡಿಯಾಗಿದೆ. ಪೂರ ನೈಸಾಗಿ ರುಬ್ಬೋದೇನು ಬೇಕಾಗಿಲ್ಲ, ಸ್ವಲ್ಪ ಅದು ಒರಟು ಒರಟಾಗಿದ್ರೂ ಚೆನ್ನಾಗಿರುತ್ತೆ ಈ ಥರ. ಇಲ್ಲ ನೈಸಾಗಿ ಬೇಕು ಅಂತಂದರೆ ಸ್ವಲ್ಪ ನೀರನ್ನ ಆ್ಯಡ್ ಮಾಡಿಕೊಂಡು ಮಾಡ್ಬೋದು. ನೀರು ಹಾಕ್ಲಾರ್ದೇ ಇದ್ದರೆ ಅವತ್ತು ಮರುದಿನ ದಿನ ತನಕ ಚೆನ್ನಾಗಿ ಇರುತ್ತೆ. ನೀರು ಹಾಕಿದರೆ ಜಲ್ದಿ ಹಾಳಾಗಿಬಿಡುತ್ತೆ. ನೀರು ಹಾಕ್ಲಾರ್ದೇ ಮಾಡಿದರೆ ಚೆನ್ನಾಗಿರುತ್ತೆ. ಆಲ್ರೆಡಿ ಟೊಮೊಟೊ ಇರುತ್ತಲ್ಲ, ಅದಕ್ಕೆ ನೋಡಿ ಫ್ರೆಂಡ್ಸ್ ಈ ಥರ ರೆಡಿ ಆಯಿತು ಚಟ್ ಶೇಂಗಾ ಚಟ್ನಿ. ಬಿಸಿ ಬಿಸಿ ಅನ್ನ, ಚಪಾತಿ, ರೊಟ್ಟಿ ಯಾವುದ್ರ ಜೊತೆಗೆ ಬೇಕಾದ್ರೂ ತಿನ್ಬೋದು.